ಹಾಯ್.
ಹ್ಮ್
ಮಾಂ ಭಯಾತ್ ಸರ್ವತೋ ರಕ್ಷ. ನೋಡ್ಲಿಕ್ಕೂ ನಮ್ಗೆ ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದೀರಿ. Thank you, thank you. ಈಗ ಬಿಸಿ ಬಿಸಿಯಾದ ಅತ್ರಾಸ ತಯಾರಾಗಿದೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ.
ನಮಸ್ಕಾರ ಎಲ್ರಿಗೂ, welcome back to Kushi Vlogs. Hi ಅತ್ತೆ.
ಹಾಯ್,
ಹಾಯ್ ಅನಗ. ಅತ್ತೆ ಸೂಪರ್ ಕಾಣಿಸ್ತಾ ಇದ್ರಿ.
Thank you.
Anagha ನೀನು ಸೂಪರ್. ಎಲ್ಲಿಗೆ ಹೋಗ್ತಾ ಇದ್ದೀರಾ ಇಬ್ರು?
ಇಬ್ರು ಸ್ಕೂಲಿಗೆ ಹೋಗ್ತಾ ಇದ್ದೇವೆ. ಇವತ್ತು ಅನಗಳ ಸ್ಕೂಲಲ್ಲಿ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಇದೆ ಅಂತ. ಇವತ್ತು ನಮ್ಗೊಂದು ಒಳ್ಳೆ ಅವಕಾಶ ಸಿಕ್ತು. ನಾವು ಈಗ ಮೊಮ್ಮಗಳ ಸ್ಕೂಲಿಗೆ ಹೋಗ್ತಾ ಇದ್ದೇನೆ. ಖುಷಿ ಆಗ್ತಾ ಇದೆ ತುಂಬಾ.
ಅತ್ತೆ ಅತ್ತೆಗೆ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಲಾಸ್ಟ್ ಇಯರು ಮಾಡಿದ್ರು, ಅವಾಗ ಬರಕ್ಕಾಗಿರ್ಲಿಲ್ಲ. ಈ ಸಲ ಇಲ್ಲಿ ಇದ್ದಾಗ್ಲೇನೆ ಬಂತು, ಹಾಗಾಗಿ ನಮಗೂ ಕೂಡ ಸಂತೋಷ.
ಹ್ಮ್ ಹ್ಮ್
ಅವಳಿಗೆ ಸ್ಕೂಲಿಗೆ ಅಜ್ಜ ಅಜ್ಜಿನ ಕರ್ಕೊಂಡು ಹೋಗೋಕೊಂದು ಅವಕಾಶ, ಅಂದ್ರೆ ಅಜ್ಜ ಸಿಗ್ಲಿಲ್ಲ, ಆದ್ರೆ ಅಜ್ಜಿ ಆದ್ರೂ ಸಿಕ್ಕಿದ್ರಿಂದ ಅವಳಿಗೆ ಖುಷಿ.
ಹೌದು. ಹ್ಮ್ ಹ್ಮ್
ಆ ಇದೊಂದು ಒಳ್ಳೆ ಅವಕಾಶ ಸಿಕ್ತು ಅಲ್ವಾ ಅತ್ತೆ?
ಹೌದು, ನಮ್ಮ ತುಂಬಾ ಖುಷಿ ಆಗ್ತಾ ಇದೆ.
ಅತ್ತೆಗಂತೂ ಸಖತ್ ಖುಷಿ ಆಗ್ತಾ ಇದೆ
ನಾನು ಮೊಮ್ಮಗಳು ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ ಸ್ಕೂಲಿಗೆ.
ಸ್ಕೂಲಿಗೆ. ಆ ಮತ್ತೆ ದಸರಾ ಹಬ್ಬದ ಸಲ
ದಸರಾ ಹಬ್ಬದ ಸೆಲೆಬ್ರೇಷನ್ ಕೂಡ ಇವತ್ತಿದೆಯಂತೆ ಅಲ್ಲಿ. ಎಲ್ಲ ನೋಡ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿ ಬರ್ತೇವೆ.
ಆ. ಸುಮಾರು ದಿನದಿಂದ ಅವರೇ ಸ್ಕೂಲಿಗೆ ಹೋಗಿ ಕರ್ಕೊಂಡ್ ಬರ್ತಾ ಇದ್ರು, ಹಾಗಾಗಿ ಒಳಗಡೆ ಬಿಡ್ತಿರ್ಲಿಲ್ಲ, ಗೇಟ್ ಹತ್ರ ಹೋಗೋದು ಅಲ್ಲಿಂದ ಬರೋದಾಗಿತ್ತು.
ಒಳಗಡೆ ಬಿಡ್ತಾ ಇರ್ಲಿಲ್ಲ ನಮ್ಮನ್ನ, ಇವತ್ತು ಒಳಗಡೆ ಬಿಡ್ತಾರಂತೆ, ನೋಡ್ಬೇಕು. ಏನೇನೋ ಆಟ ಎಲ್ಲ ಆಡಿಸ್ತಾರಂತೆ ಸ್ಕೂಲಲ್ಲಿ. ಹಾಗಾಗಿ ಒಳ್ಳೆ ಖುಷಿ ಆಗ್ತಾ ಇದೆ. ನೋಡ್ಬೇಕು ಏನ್ ಮಾಡ್ತಾರೆ, ಏನ ಏನೇನು ಅಂತ ನೋಡ್ಬೇಕು.
ಅತ್ತೆ ಒಂದು ಶ್ಲೋಕ ಹೇಳ್ತೀರಾ?
ಅಡ್ಡಿಲ್ಲ.
ಯಾಕಂದ್ರೆ ನಮ್ಮ ವ್ಯೂವರ್ಸ್ ಎಲ್ಲ ಕೇಳ್ತಾ ಇದ್ರು. ಅಮ್ಮ ಲಾಸ್ಟ್ ವ್ಲಾಗಲ್ಲಿ ನೀವು ಹೇಳಿರೋದು ಆರೋಗ್ಯದ ವೃದ್ಧಿಗಾಗಿ ಒಂದು ಶ್ಲೋಕ ಹೇಳ್ಕೊಡ್ತೀರಾ ನಮಗೆ?
ಹ್ಮ್ ಹ್ಮ್ ದಿನಾಲು ಆರೋಗ್ಯದ ವೃದ್ಧಿಗಾಗಿ ಈ ಶ್ಲೋಕವನ್ನ ಹೇಳಿದರೆ ನಮ್ಮ ಆರೋಗ್ಯ ತುಂಬಾಗಿ ತುಂಬಾ ಚೆನ್ನಾಗಿ ಇರ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ನಾನು ಕಲ್ತ್ಕೊಂಡಿದ್ದೇನೆ. ದಿನಾಲು ನಾವು ಕೆಲಸ ಮಾಡುವಾಗ ಅಥವಾ ಅಡುಗೆ ಮಾಡುವಾಗ ಏನಾದರೂ ಪದಾರ್ಥ ಕೊರೆದು ಹೆಚ್ಚಿ ಎಲ್ಲ ಮಾಡಬೇಕಿದ್ರೆ ದಿನಾಲು ಈ ಶ್ಲೋಕವನ್ನ ಹೇಳ್ತಾ ಇರ್ತೇನೆ.
ಹ್ಮ್
ಮಾಂ ಭಯಾತ್ ಸರ್ವತೋ ರಕ್ಷ ಶ್ರೀಯಂ ವರ್ಧಯ ಸರ್ವದಾ ಶರೀರಾರೋಗ್ಯಂ ಮೇ ದೇಹಿ ದೇವದೇವ ನಮೋಸ್ತುತೇ.
ಇದನ್ನ ದಿನ ಹೇಳ್ಕೊಳ್ಳೋದ್ರಿಂದ ಆರೋಗ್ಯದ
ಹ್ಮ್ ವೃದ್ಧಿ ಆಗ್ತದಂತೆ.
ಹ್ಮ್
ನಮಗೆ ಆರೋಗ್ಯವೇ ಭಾಗ್ಯ ತಾನೆ.
ಹ್ಮ್
ಹಾಗಾಗಿ ಏನಾದ್ರೂ ಹೇಗೆ ಓದಿದ ಹೇಗೆ ಕೇಳಿದ ಶ್ಲೋಕವನ್ನ ಬಾಯಾರ್ಟ್ ಮಾಡಿಕೊಂಡು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೇನೆ.
ಕಣ್ಣಿಗೆ ಹಾಕ್ಲಾಗ ಮಗ. ಹ್ಮ್ ಚೆನ್ನಾಗಾಯ್ತು. Thank you,
Thank you.
bye. ಸ್ಕೂಲಿಗೆ ಹೋಗ್ಬೋದು, ಸ್ಕೂಲಿಗೆ ಆಯ್ತ ಕಣಪ್ಪದು. ಎಂಜಾಯ್ ಮಾಡ್ಕೆ ಬನ್ನಿ. ಹಾ, ಜೈ ಶ್ರೀರಾಮ್.
Happy parents day ನಮಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮಕ್ಕಳ ಜೊತೆ ಹೇಗೆ ಹೇಗಿರ್ತಾರೆ ಒಳಗೆ ಸ್ಕೂಲನ್ನ ನೋಡ್ಲಿಕ್ಕೂ ನಮ್ಗೆ ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದೀರಿ. Thank you, thank you, ಧನ್ಯವಾದಗಳು.
ಮಸ್ತಾತು, ಸೂಪರ್.
ಹೋಗಿ ಬಂದ್ರಾ? ಹಾ, ಚಾಕ್ಲೇಟ್ ಎಲ್ಲ ಕೊಟ್ಬಿಟ್ವಾ?
ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಸ್ಕಾರ ಮಾಡಿಕ್ಕಿ ಬಂದೆ.
ಹಾ, ಓ
ಶೈನಂಗೆ ಯಾವತ್ತೂ ಚಾಕ್ಲೇಟ್ ತರಿಸ್ಕೊಟ್ಟಿದ್ನಿಲ್ಲ, ಇವತ್ತು ಲಾಸ್ಟ್ ಹೇಳಿ ಒಂದು ಚಾಕ್ಲೇಟ್ ತರಿಸ್ಕೊಟ್ಟಿದ್ದೆ.
ಹ್ಮ್. ಹಾಯ್ ಅತ್ತೆ.
ಹಾಯ್.
ನನಗೆ ಕಮೆಂಟಲ್ಲಿ ಒಬ್ಬರು ನಿಮ್ಮ ಅತ್ತೆ ನಿಮ್ಮ ಅತ್ತೆ ಹತ್ರ ಅತ್ರಾಸ ಅಥವಾ ಕರ್ಜಿಕಾಯಿ ರೆಸಿಪಿ ಮಾಡಿಸಿ ಪ್ಲೀಸ್ ಮ್ಯಾಮ್ ಹೇಳಿ ಹಾಕ್ದಿದ್ದ. ಹಾಗಾಗಿ ನೀವು ಇವತ್ತು ಎಂತ ಮಾಡ್ತಾ ಇದ್ದಿ?
ಇವತ್ತು ಅತ್ರಾಸ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ.
ಓಕೆ, ಅತ್ರಾಸ ಮಾಡೋದಕ್ಕೆಲ್ಲ ತಯಾರು ಮಾಡ್ಕೊಂಡಿದ್ದಾರೆ ಅತ್ತೆ. ಏನೇನು ಇಟ್ಕೊಂಡಿದ್ದೀರಾ?
ನಾನು ಈ ಲೋಟವನ್ನು ಅಳತೆಗೆ ಇಟ್ಕೊಂಡಿದ್ದೀನಿ.
ಹ್ಞೂ
ಇದರಲ್ಲಿ ಒಂದು ಲೋಟ ಬೆಲ್ಲ, ಒಂದು ಲೋಟ ಅಕ್ಕಿ ಹಿಟ್ಟು, ಒಂದು ಲೋಟ ಗೋಧಿ ಹಿಟ್ಟು, ಸ್ವಲ್ಪ ಕಾಯಿ ತುರಿ, ಎಳ್ಳು ಮತ್ತು ಸ್ವಲ್ಪ ಏಲಕ್ಕಿ ಪುಡಿ.
ಹ್ಞೂ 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 ಸ್ವಲ್ಪ ಹ್ಞೂ ಈಗ
ಈಗ ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ತೇನೆ. ಆಗುವಷ್ಟು ನೀರು.
ಹ್ಞೂ ಬೆಲ್ಲ ತಗೊಂಡಷ್ಟೇ ನೀರು. ಇನ್ನೊಂದು ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದಾರೆ. ಆವಾಗಲೇ ಒಂದು ಲೋಟ ಅಂದ್ವಲ್ಲ, ಒಂದೂವರೆ ಬೇಕಾಗ್ಬೋದು ಸಿಹಿಗೆ ಅಂತ ಹೇಳಿ ಒಂದೂವರೆ ಲೋಟ ಬೆಲ್ಲ ಸೇರಿಸ್ ಅಂದರೆ ಅಳತೆ ತೊಗೊಳ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಸಿಹಿ ಕರೆಕ್ಟ್ ಆಗ್ಬೋದಂತ. ಇದೀಗ ಇದು ಪಾಕ ಬರಬೇಕಾ ಅಲ್ಲ ಹಂಗೆ
ಜಸ್ಟ್ ಇದು ಒಂದೆಳೆ ಪಾಕ.
ಒಂದೆಳೆ ಪಾಕ ಬಂದರೆ ಸಾಕಾ?
ಹ್ಞೂ ಹ್ಞೂ ಬೆಲ್ಲ ಮತ್ತು ನೀರು ಚಲೋ
ಕರಗಿ ಒಂದ್ಸಲ ಒಗ್ ಹಂಗೆ ಒಗ್ಗವು, ಒಂದ್ಸಲ ಕುದಿ ಬರೋವು.
ಒಗ್ಗಿ. ಹ್ಞೂ ಒಗ್ಗೆ. ಹ್ಞೂ ಹ್ಞೂ
ಅತ್ತೆ, ಅಡುಗೆ ಅಲ್ಲವ ಮದುವೆ ಹಬ್ಬಕ್ಕಿಂತ ಮೊದಲೇ ಎಲ್ಲ ಬರ್ತಿತ್ತ ಅಲ್ಲ ಮದುವೆ ಆದ್ಮೇಲೆ ಕಲ್ತ್ಕೊಂಡಿದ್ದ?
ಹ್ಞೂ
ಅಂದರೆ ರುಚಿ ರುಚಿ ಕಜ್ಜಾಯ ಎಲ್ಲ ಮಾಡ್ತಿ, ಹೊಸ ಹೊಸ ನಮ್ನಿ ರೆಸಿಪಿ ಮಾಡ್ತಿ, ಇದೆಲ್ಲ ಮದುವೆ ಆದ್ಮೇಲೆ ಕಲ್ತಿದ್ದ?
ಹ್ಞೂ
ಮದುವೆ ಆಗೋಕ್ಕಿಂತ ಮುಂಚೆನೆ ಸ್ವಲ್ಪ ಬರ್ತಿತ್ತ?
ಇದನ್ನೆಲ್ಲ ನಾನು ಮದುವೆ ಆದಮೇಲೆ ಕಲ್ತಿದ್ದು. ನಮ್ಮನೇಲಿ ಒಂದು ಅಜ್ಜಿ ಇದ್ದಿದ್ರು, ಅವರು ಮಾಡು ಹ್ಞೂ ಹ್ಞೂ ಮಾಡಿ ಹೇಗೆ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ರು, ಅದರಂತೆ ಮಾಡೋದು.
ಹ್ಮ್. ಅವ್ರ ಹಳೆ ಕಾಲದ ರೆಸಿಪಿನೆಲ್ಲ. ಹ್ಮ್ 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 ಹ್ಮ್.
ನೋಡಿ, ಹಳೆ ಕಾಲದ ಅಂದ್ರೆ ಹಳೆ ಕಾಲದ ರೆಸಿಪಿ ಎಲ್ಲ ಕಲ್ತ್ಕೊಳಕಾಯ್ತು ಅಜ್ಜಿ ಇದ್ದಿದ್ರಿಂದ.
ಹ್ಮ್ ಮದುವೆ ಮೊದಲೇ ಮತ್ತೆ ಅಜ್ಜಿ ಅಂದ್ರೆ ಮಾವನವರ, ನನ್ನ ಮಾವನವರ ಅಮ್ಮ.
ಅಜ್ಜಿ ಅಂದ್ರೆ ಅಮ್ಮ. ಹ್ಮ್
ಮದುವೆಕ್ಕಿಂತ ಮೊದಲೇ ಅಂದ್ರೆ ನಮ್ಗೆ ಮತ್ತೇನು ಕೆಲಸ, ಸಣ್ಣ ಪುಟ್ಟ ಕೆಲಸ ಮಾಡುದು.
ಸಣ್ಣ ಪುಟ್ಟ ಅಡಿಗೆ, ಹ್ಮ್ ಟೀ ಮಾಡೋದು, ಅನ್ನ ಮಾಡೋದು.
ಹ್ಮ್ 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 ಹ್ಮ್
ನಾನು ಅಷ್ಟೇ. ನಂಗೆ ಮದುವೆ ಆದ್ಮೇಲೆ ನಮ್ಮ ನಮಗೆ ಎಲ್ಲ ಕೆಲಸ ಜವಾಬ್ದಾರಿ ಬಿದ್ಮೇಲೆ ಎಲ್ಲ ಅಡುಗೆ ಕಲ್ತ್ಕೊಳ್ಳೇಬೇಕು.
ಹ್ಮ್ ಒಂದು ತಾನಾಗಿ ಬರುತ್ತೆ. ಇದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ಬೇಕು. ಇದು ಚಲೋ ಹಳ್ಳಿ ಬೆಲ್ಲ ಆದ್ರಿಂದ ಇದನ್ನ ಸೋಸುವ ಅಗತ್ಯ ಇಲ್ಲ,
ಹ್ಮ್ ಇಲ್ಲ ಅಂದರೆ ಆ ಹಾಂ ಪೇಟೆ ಬೆಲ್ಲ ಆದರೆ ಕಟ್ ಮಾಡಿ ಅದ್ರ ಕರಗಿಸ್ಕೊಂಡು ನಂತರ ಸೋಸ್ಕೊಳ್ಳೋಕಾಯ್ತು.
ಪ್ಯೂರ್ ಬೆಲ್ಲ. ಹ್ಮ್ ಹ್ಮ್ ಹ್ಮ್
ಆಯ್ತಾ ಈಗ ಇದು?
ಹ್ಮ್ ಈಗ ಇದಕ್ಕೆ ಎಲ್ಲ ಹಿಟ್ಟನ್ನು ಸೇರಿಸ್ತೇನೆ. ಸ್ಟೋವನ್ನು ಸಣ್ಣ ಉರಿಯಲ್ಲಿ ಇಟ್ಕೊಳ್ಬೇಕು. ಕಾಯಿ ತುರಿ, ಎಳ್ಳು,
ಎಳ್ಳು, ಆಹಾ ಘಮ ಘಮ ಅಂತಿದೆ.
ಏಲಕ್ಕಿ ಪುಡಿ. ಈಗ ಇದನ್ನು ಚೆನ್ನಾಗಿ ಗಂಟಾಗದ ರೀತಿಯಲ್ಲಿ ಕಾಸಿಕೊಳ್ಳಬೇಕು.
Grand parents day, grand parents day ಮಸ್ತತ್ತಲ್ಲ ಮಗ?
ಸೂಪರ್ ಅದ.
ಸೂಪರ್ ಸೂಪರ್. ಸ್ಕೂಲಲ್ಲಿ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ತುಂಬ ಚೆನ್ನಾಗಾಯಿತು ಅಪ್ಪ ಅಂತ ಹೇಳ್ತಾ ಇದ್ಲು ಅನಗ. ಅತ್ತೆ ಕೂಡ ತುಂಬಾ ಖುಷಿ ಆಯಿತು. ಯಾಕಂದರೆ ಯಾರಲ್ಲಿ ಯಾರು ಅಜ್ಜ ಅಜ್ಜಿಗೆ ವೇದಿಕೆ ಮಾಡಿಕೊಡ್ತಾರಲ್ವ, ಆದರೆ ಈ ಸ್ಕೂಲಲ್ಲಿ ಪ್ರತಿ ವರ್ಷವೂ ಕೂಡ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಅಂತ ಮಾಡ್ತಾರೆ. ಅದು ತುಂಬ ಚೆನ್ನಾಗಿ ಮಾಡ್ತಾರೆ. ಈ ವರ್ಷ ಹಬ್ಬ, ಈ ದಸರಾ ಹಬ್ಬದ ಸೆಲೆಬ್ರೇಷನ್ನು ಕೂಡ ಒಟ್ಟಿಗೆ ಮಾಡಿದರು, ಕೋಲಾಟ ಎಲ್ಲ ಮಾಡಿಸಿದ್ರಂತೆ. ಒಳ್ಳೆ ರೀತಿಯಲ್ಲಿ ಎಂಜಾಯ್ ಮಾಡ್ಕೊಂಬಂದಿದ್ದಾರೆ. ಅತ್ತೆ ಕೂಡ ನನ್ಗೆ ತುಂಬ ಖುಷಿ ಆಯಿತು ಸ್ಕೂಲಲ್ಲಿ, ನನಗೂ ಕೂಡ ಹೋಗಿ ನೋಡೋದಕ್ಕೆ ಅವಕಾಶ ಸಿಕ್ತು ಅಂತ ಅವರು ಕೂಡ ಖುಷಿಯಾಗಿದ್ದರು. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಈಗ ಅದು ಇದಾಯಿತಾ?
ಆಗ್ತಾ ಬಂತು, ಆಯ್ತು.
ಗಟ್ಟಿ ಆಯಿತು, ಸ್ವಲ್ಪ ತಣ್ಣ.
ಇದು ತಣ್ಣಗಾಗ್ಲು ಬಿಡ್ಬೇಕು ಈಗ.
ಹ್ಞೂ ನಾವು ಕೊನೆಯದಾಗ ಒಂದು ಒಂದು ಚಮಚ ತುಪ್ಪ ಹಾಕಿದ್ದೀವಿ.
ಈಗ ಅತ್ರಾಸನ ಹಿಟ್ಟನ್ನು ತಗೊಂಡು ಬಟರ್ ಪೇಪರ್ ಮೇಲೆ, ಊರಲ್ಲಾದರೆ ಬಾಳೆ ಎಲೆಯಲ್ಲಿ ತಟ್ತಾಯಿದ್ರು, ಇಲ್ಲಿ ಬಟರ್ ಪೇಪರ್ ಮೇಲೆ ತಟ್ಟಿಟ್ಕೊಳ್ತಾ ಇದ್ದಾರೆ.
ಹ್ಞೂ
ಹಿಟ್ಟು ಚಲೋ ಬಂದಲ್ಲ.
ಹ್ಞೂ ಚಲೋ ಆಯ್ತು. ತುಪ್ಪ ಆದರೂ ಹಾಕು, ಎಣ್ಣೆ ಆದರೂ. ಕೈ ಹಚ್ಚಿ
ಹ್ಞೂ ನಾವೊಂದು ಸ್ವಲ್ಪನೇ ಮಾಡಿದ್ವಿ, ಊರಲ್ಲೆಲ್ಲಾದರೆ ಇನ್ನೂ ಜಾಸ್ತಿ ಒಂದೇ ಸಲ ಮಾಡ್ತಾರೆ. ಬಟ್ ನಮ್ಗೆ ಒಂದು ಎರಡು ದಿನ ತಿನ್ನೋದಕ್ಕೆ ಸಾಕು, ಮತ್ತು ರೆಸಿಪಿ ತೋರಿಸೋದಕ್ಕಾಯಿತು ಅಂತ ಮಾಡಿರೋದು. ಮತ್ತು ತುಂಬ ಚೆನ್ನಾಗಿ ಹಿಟ್ಟೆಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು, ತಟ್ಟಕ್ಕೆ ಕೂಡ ಚೆನ್ನಾಗಿ ಆಗ್ತಾಯಿತ್ತು. ಹಾಗೆ ನಾನು ತಟ್ಕೊಡ್ತೀನಿ, ನೀವು ಕರೀರಿ ಅಂತ ಹೇಳಿದೆ. ಹಾಗೆ ಇದೇ ಥರ ಅಪ್ಪಾಲು ಅಂತಲೂ ಕೂಡ ಮಾಡ್ತಾರೆ ನಮ್ಮ ಕಡೆ. ನಾನು ಅತ್ರಾಸಕ್ಕೆ ಅಪ್ಪಾಲು ಅಂತಲೂ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅತ್ತೆ ಹತ್ರ ಕೇಳಿದೆ ಅಪ್ಪಾಲು ಅಂದರೆ ಏನು ಅಂತ. ಅದಕ್ಕೆ ಸೌತೆಕಾಯಿನೆಲ್ಲ ಹೆಚ್ಚಿ ಅದನ್ನು ರುಬ್ಬಿ ಏನು ಮಾಡ್ತಾರಂತೆ, ಅದು ಇನ್ನೂ ತುಂಬ ಮೆತ್ತಗಾಗುತ್ತೆ ಅಂತ ಹೇಳಿದರು. ಅದು ಕೂಡ ತುಂಬ ಹಳೆಯ ಕಾಲದ ರೆಸಿಪಿ ಅಪ್ಪಾಲು ಅಂತ ಹೇಳ್ತಾಯಿದ್ರು ನಮ್ಮ ಕಡೆ ಎಲ್ಲ. ಸೊ ಅದು ಕೂಡ ಚೆನ್ನಾಗಿ ಆಗುತ್ತೆ. ನನಗೆ ತಿಂದ ನೆನಪಿಲ್ಲ, ಬಟ್ ಹೆಸರು ಕೇಳೋ ಕೇಳಿದ್ದೆ ನಾನು ಅಪ್ಪಾಲು ಅಂತ. ನಾನೇನು ಅಂದ್ಕೊಂಡಿದ್ದೆ ಅಂದರೆ ಇದೇ ಇದೇ ಥರ ಶೇಪಲ್ಲಿ ಇದೇ ಥರ ಸುಡೋದೇ ಅಲ್ವಾ, ಸೊ ಇದೇ ಅತ್ರಸಕ್ಕೆ ಅಪ್ಪಾಲು ಅಂತ ಹೇಳ್ತಾರೆ ಅಂತಲೇ ಅಂದ್ಕೊಂಡಿದ್ದೆ.
ಎಣ್ಣೆಯನ್ನು ಈ ರೀತಿಯಾಗಿ ಹಿಂಡಿ ತೆಗಿಬೇಕು. ತ್ರಾಸಕ್ಕೆ ಎಣ್ಣೆ ಭಾಳ ಇರ್ತದೆ ಅಲ್ಲ, ಹಾಗಾಗಿ
ಸಣ್ಣೂರಿನಲ್ಲಿ ಕರಿಬೇಕಾಯ್ತು.
ಸಣ್ಣ ಉರಿನಲ್ಲಿ ಕರಿಬೇಕು ಇದನ್ನು.
ಹ್ಞೂ ಟೈಮ್ ಬೇಕು.
ಸ್ವಲ್ಪ ಟೈಮ್ ಬೇಕು,
ಇನ್ನೆರಡಾದರೆ ಆಯಿತು.
ಗಡಿಬಿಡಿ ಮಾಡಿದರೆ ಕೆಲಸ ಅಲ್ಲ.
ಮೆತ್ತ ಮೆತ್ತಗಿನ ಅತ್ರಾಸ ಆಗಿದೆ, ಚೆನ್ನಾಗಾಯಿತು. ನಾನು ಒಂಚೂರು ಟೇಸ್ಟ್ ಮಾಡಿದ್ದು ನೋಡಿದ್ದಾಯಿತು.
ಈಗ ಬಿಸಿ ಬಿಸಿಯಾದ ಅತ್ರಾಸ ತಯಾರಾಗಿದೆ. ಇದಕ್ಕೆ ತುಪ್ಪ ಹಚ್ಚಿಕೊಂಡು ತಿನ್ಬಹುದು.
ಸೂಪರ್ ಆಗಿದೆ.
ಸೂಪರ್.
ಈ ವಿಡಿಯೋ ಇಷ್ಟ ಆದರೆ
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ.
ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you.
Thank you, thank you ಅತ್ತೆ.